ನಮಸ್ಕಾರ ಎಲ್ಲರಿಗೂ, ಎಮ್ರಿದು ಲಾಗ್ಸ್ಗೆ ಸ್ವಾಗತ. ಬೆಳಗ್ಗೆ ಟಿಫಿನಿಗೆ ನಾವು ನಾರ್ಮಲ್ಲಾಗಿ ಚಿತ್ರಾನ್ನ, ಲೆಮನ್ ರೈಸ್ ಈ ಥರ ಮಾಡ್ಕೊಂಡಿರ್ತೇವಲ್ಲ, ಅದ್ರ ಬದಲಾಗಿ ಒಂದು ಸಲ Beetroot ರೈಸನ್ನು ಮಾಡಿ ನೋಡಿ. ಕೆಲವೊಬ್ರಿಗೆ ಗೊತ್ತಿರುತ್ತೆ ಇದು ಯಾವ ರೀತಿ ಮಾಡೋದು ಅಂತ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಸೊ ಹೀಗಾಗಿ ಅದಕ್ಕೆ ನಾನಿಲ್ಲಿ ಅರ್ಧ ಭಾಗ Beetroot, ಒಂದು ಈರುಳ್ಳಿ, ಒಂದು ಟೊಮೆಟೊ, ನಾನು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಕೊತ್ತಂಬರಿಯನ್ನು ಎತ್ತಿಟ್ಕೊಂಡಿದ್ದೀನಿ. ನನ್ನ ಲಾಗ್ಸ್ ನನ್ನ ರೆಸಿಪೀಸ್ ಇಷ್ಟ ಆದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ನಾನಿಲ್ಲಿ ಅರ್ಧ ಭಾಗ ಬೀಟ್ರೂಟನ್ನು ತೊಗೊಂಡಿದ್ದೆ. ಅಂದರೆ ಅನ್ನದ ಕ್ವಾಂಟಿಟಿ ಮೇಲೆ ನೀವು ಬೀಟ್ರೂಟನ್ನು ತೊಗೋಬೇಕಾಗ್ತೈತಿ. ನಾನಿಲ್ಲಿ ಮೂವರಿಗೆ ಚಿತ್ರಾನ್ನ, Beetroot ಚಿತ್ರಾನ್ನ ರೆಡಿ ಮಾಡಿ ಮಾಡ್ತಾಯಿದ್ದೆ. ಸೊ ಹೀಗಾಗಿ ಅರ್ಧ ಭಾಗ ಬೀಟ್ರೂಟನ್ನು ತೊಗೊಂಡೆ. ಅದಾದ ನಂತರ ಒಂದು ಈರುಳ್ಳಿಯನ್ನು ತೊಗೊಂಡೇನಿ. ಆ ಬೀಟ್ರೂಟನ್ನು ನಾವು ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೋಬೇಕು. ಅದಾದ ನಂತರ ಟೊಮೆಟೊನೂ ಕೂಡ ಕ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡೀನಿ. ಅದಾದ ನಂತರ ಒಂದು ಈರುಳ್ಳಿ ಏನು ತೊಗೊಂಡಿದ್ನಲ್ಲ, ಆ ಈರುಳ್ಳಿನೂ ಕೂಡ ದೊಡ್ಡ ದೊಡ್ಡ ಭಾಗವಾಗಿ ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಒಂದು ಭಾಗನ ನಾನು ಮಿಕ್ಸಿ ಮಾಡಿಕೊಂಡ್ರೆ ಇನ್ನೊಂದು ಅರ್ಧ ಭಾಗನ ಒಗ್ಗರಣೆ ಒಳಗೆ ಹಾಕೋತೀನಿ. ಸೊ ಹೀಗಾಗಿ ಇನ್ನೊಂದು ಅರ್ಧ ಭಾಗನ ಸಣ್ಣದಾಗಿ ಕಟ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಲೆಮನ್ ರೈಸು ಮತ್ತು ನಾರ್ಮಲ್ ಚಿತ್ರಾನ್ನ ಮಾಡೋಕಿನ್ನ ಈ ಹೆಲ್ದಿ ರೆಸಿಪಿನೂ ಕೂಡ ನೀವು ಟ್ರೈ ಮಾಡಿ ನೋಡಬಹುದು, Beetroot ಚಿತ್ರಾನ್ನನೂ. ಅದಾದ ನಂತರ ನಾನೆಲ್ಲ ತರಕಾರಿಯನ್ನು ಕಟ್ ಮಾಡಿ ಎತ್ತಿಟ್ಟಾದಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಿಗೆ Beetroot, ಕಟ್ ಮಾಡಿರುವಂತಹ ಟೊಮೆಟೊ ಮತ್ತು ಅರ್ಧ ಈರುಳ್ಳಿ ಸೇರಿಸಿ ಹಸಿಮೆಣ್ಸಿನ್ಕಾಯಿಯನ್ನು ತೊಗೊಂಡೀನಿ ನಾನಿಲ್ಲಿ ಐದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡೆ. ಆಮೇಲೆ ದಾಲ್ಚಿನ್ನಿಯನ್ನು ಹಾಕ್ಕೊಂಡೆ. ನಾನಿಲ್ಲಿ ಪೆಪ್ಪರ್ ಪೌಡರನ್ನ ಆ್ಯಡ್ ಮಾಡ್ತೀನಿ, ಇಲ್ಲ ನೀವು ಇದೇ ಮಿಕ್ಸಿ ಮಾಡೋ ಮುಂದಾಗೂ ಪೆಪ್ಪರು ಕೂಡ ಹಾಕ್ಕೋಬೋದು. ಮಿಕ್ಸಿ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿಕೊಂಡು ಬಂದೆ. ಅದಾದ ನಂತರ ಒಂದು ಪ್ಯಾನನ್ನು ಬಿಸಿಗಿಟ್ಟು ಪ್ಯಾನ್ ಕಾದಾದ ನಂತರ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದಾದ ನಂತರ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿ, ಜೀರಿಗೆ ಸಾಸಿವೆ ಚಟಾಪಟ ಅಂತ ಸಿಡಿದ್ಮೇಲೆ ನಾವೇನು ಈರುಳ್ಳಿ ಕಟ್ ಮಾಡಿ ಎತ್ತಿಟ್ಟಿದ್ವಲ್ಲ, ಆ ಈರುಳ್ಳಿಯನ್ನು ಕೂಡ ಸರಿಯಾಗಿ ಸೇರಿಸ್ಕೋಬೇಕು. ಈರುಳ್ಳಿಯಲ್ಲಿ ಹಸಿ ವಾಸನೆ ಹೋಗೋ ತನಕ ನೀಟಾಗಿ ಹುರ್ಕೋಬೇಕು. ಎಣ್ಣೆ ಒಳಗೆ ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಆ್ಯಡ್ ಮಾಡಿಕೊಂಡು, ಇದಕ್ಕೆ ಬೇಕಾದ್ರೆ ನೀವು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಇಲ್ಲ ಶೇಂಗಾ ಬೀಜನೂ ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲ ಡ್ರೈ ಫ್ರೂಟ್ಸ್ ಬೇಕಂದ್ರೂ ಹಾಕ್ಕೋಬೋದು, ಲೈಕ್ ಗೋಡಂಬಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಉದ್ದಿನಬೇಳೆಯನ್ನು ಹಾಕ್ಕೊಂಡು ಅದಾದ ನಂತರ ಈರುಳ್ಳಿಯನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಇದನ್ನು ನೀಟಾಗಿ ಫ್ರೈ ಮಾಡಿಕೊಂಡೆ.
ಅದಾದ ನಂತರ ನಾವು ರುಬ್ಬಿಟ್ಕೊಂಡಿರುವಂಥ Beetroot ಮಿಶ್ರಣನ ನಾನಿಲ್ಲಿ ಪ್ಯಾನಿಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಈರುಳ್ಳಿ ಹಸಿ ವಾಸನೆ ಹೋದ್ಮೇಲೆ ಈ Beetroot ಮಿಶ್ರಣ ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಇದನ್ನು ನಾನು ನುಣ್ಣಾಗಿ ಪೇಸ್ಟ್ ಮಾಡ್ಕೊಂಡೀನಿ. ಅಂದ್ರೆ ಬಾಯಲ್ಲಿ ಕಚ್ಚಿ ಕಿಚಿ ಅಂತ ಬರಲ್ಲ. ಸೊ ಹೀಗಾಗಿ ಈ ರೀತಿ ನುಣ್ಣಾಗಿ ಪೇಸ್ಟ್ ಮಾಡಿಕೊಂಡು ಇದನ್ನು ಕೂಡ ಏಳರಿಂದ ಎಂಟು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. ಒಂದು ಏಳರಿಂದ ಎಂಟು ನಿಮಿಷ ಆದರೂ ಕೂಡ ಇದನ್ನು ಲೋ ಫ್ಲೇಮಲ್ಲಿ, medium to low to medium ಫ್ಲೇಮಲ್ಲಿಟ್ಟು ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. ನೀವೇ ನೋಡ್ತಾ ಇರ್ಬೋದು ಅದರಲ್ಲಿರುವಂತಹ ವಾಟರ್ ಕಂಟೆಂಟ ಎಷ್ಟು ಕಡಿಮೆ ಆಗೈತಿ ಅಂತಂದು. ಅದಾದ ನಂತರ ನಾನಿಲ್ಲಿ ಸ್ವಲ್ಪ ಅರಿಶಿನ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪೆಪ್ಪರ್ ಪೌಡರನ್ನು ಆ್ಯಡ್ ಮಾಡ್ಕೊಂಡೀನಿ. ನೀವು ಮಿಕ್ಸಿ ಟೈಮಲ್ಲಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಈ ಒಂದು ಟೈಮಲ್ಲಿ ಪೆಪ್ಪರ್ ಪೌಡರನ್ನು ಆ್ಯಡ್ ಮಾಡಿದ್ದೀನಿ. ಅದಾದ ನಂತರ ರೈಸನ್ನು ಟ್ರಾನ್ಸ್ಫರ್ ಮಾಡಬೇಕು ಅದಕ್ಕೆ. ಇದಕ್ಕೆ ಯಾವುದೇ ರೀತಿ ಅಡಿಷ್ನಲ್ ಮಸಾಲ ಏನು ಬೇಕಾಗಿಲ್ಲ. ಸ್ವಲ್ಪ ದಾಲ್ಚಿನ್ನಿ ಮತ್ತು ಪೆಪ್ಪರ್ ಪೌಡರನ್ನು ಹಾಕಿದರೆ ಸಾಕು. ಆಮೇಲೆ ನೀವು ಡ್ರೈ ಫ್ರೂಟ್ಸ್ ಅಂದರೆ ಗೋಡಂಬಿ ಹಾಕಿದರೆ ಚೆನ್ನಾಗಿರ್ತೈತಿ, ಇಲ್ಲಾಂದ್ರೂ ಕೂಡ ಸ್ಕಿಪ್ ಮಾಡ್ಕೋಬಹುದು. ಅದಾದ ನಂತರ ರೈಸ್ ಹಾಕಿದ ತಕ್ಷಣ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಮಾಡಿದರೆ ಟೇಸ್ಟಿಯಾಗಿರುವಂಥ ಹೆಲ್ದಿಯಾಗಿರುವಂಥ Beetroot rice ಅಥವಾ Beetroot ಚಿತ್ರಾನ್ನ ನಮಗೆ ರೆಡಿಯಾಗಿರ್ತೈತಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿರಿ.
ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ನಾನಿಲ್ಲಿ ಯಾವುದೇ ರೀತಿ ಮಸಾಲ ಪದಾರ್ಥವನ್ನು ಬಳಸಿಲ್ಲ ಜಾಸ್ತಿ. ಸಿಂಪಲ್ ಆಗಿರುವಂತಹ, ಕ್ವಿಕ್ಕಾಗಿ ಮಾಡುವಂತಹ, ಟೇಸ್ಟಿ ಆ್ಯಂಡ್ ಹೆಲ್ತಿ ಆಗಿರುವಂಥ Beetroot ಚಿತ್ರಾನ್ನ ರೆಡಿ ಆಗೈತಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ. Thank you, bye bye.